Chikmagalur ಧರ್ಮಕ್ಷೇತ್ರ 1700ನೇ ವರ್ಷದ ನೈಸೀನ್ ವಿಶ್ವಾಸ ಪ್ರಕಟಣೆಯ ವಾರ್ಷಿಕೋತ್ಸವ, ವಿಶ್ವಾಸ ಪ್ರಕಟಣೆಯ ಭಾನುವಾರ. ವಿಶ್ವಾಸವನ್ನು ಅರಿತು, ವಿಶ್ವಾಸದಲ್ಲಿ ಜೀವಿಸಿ, ವಿಶ್ವಾಸವನ್ನು ಹಂಚಿಕೊಂಡು ಬಾಳೋಣ. ಕ್ರಿಸ್ತಶಕ 325ರಲ್ಲಿ ನೈಸಿಯ ಸಭೆಯಲ್ಲಿ ಈ ವಿಶ್ವಾಸ ಪ್ರಕಟಣೆಯನ್ನು ಅಂಗೀಕರಿಸಲಾಯಿತು. ಈ ಪ್ರಕಟಣೆಯಲ್ಲಿ ಪ್ರಭು ಯೇಸುಕ್ರಿಸ್ತರ ಸಂಪೂರ್ಣ ದೈವತ್ವವನ್ನು ದೃಢಪಡಿಸಲು, ತ್ರಯೇಕ ದೇವರ ದೈವತ್ವವನ್ನು ಸಾದರಪಡಿಸಲು, ಏರಿಯನ್ನರ ವಿಶ್ವಾಸ ಭ್ರಾಂತಿಯನ್ನು ತಿರಸ್ಕರಿಸಲು ಇದನ್ನು ರಚಿಸಲಾಯಿತು. ಪರಮತ್ರಿತ್ವವನ್ನು ದೃಢಪಡಿಸುತ್ತದೆ. ವಿಶ್ವಾಸದ ಪ್ರಕಟಣೆಯಲ್ಲಿ ಪಿತದೇವರು, ಸುತದೇವರು ಮತ್ತು ಪವಿತ್ರಾತ್ಮ ದೇವರು ಇವರೆಲ್ಲ ಸೇರಿ ಇರುವವರು ಒಬ್ಬರೇ ದೇವರೆಂದು ಪ್ರತಿಪಾದಿಸಲಾಯಿತು. ಕ್ರೈಸ್ತ ವಿಶ್ವಾಸದ ಆಧಾರ. ಕಥೋಲಿಕ ಕ್ರೈಸ್ತರು ಮತ್ತು ಅನೇಕ ಕ್ರೈಸ್ತ ಪಂಥಗಳು ಹೊಂದಿರುವ ಅಗಾಧವಾದ ವಿಶ್ವಾಸವನ್ನು ಇದು ವ್ಯಕ್ತಪಡಿಸುತ್ತದೆ. ಪ್ರತಿ ಭಾನುವಾರ ಪವಿತ್ರ ಬಲಿಪೂಜೆಯಲ್ಲಿ ವಿಶ್ವಾಸ ಪ್ರಕಟಣೆಯನ್ನು ಘೋಷಿಸಲಾಗುತ್ತದೆ. ನೈಸಿನ್ ವಿಶ್ವಾಸದ ಪ್ರಕಟಣೆಯನ್ನು ಪ್ರತಿ ಭಾನುವಾರದ ಪವಿತ್ರ ಬಲಿಪೂಜೆಯಲ್ಲಿ ನಮ್ಮ ವಿಶ್ವಾಸದ ಘೋಷಣೆಯಾಗಿ ಪಠಿಸಲಾಗುತ್ತದೆ. ವಿಶ್ವದಾದ್ಯಂತ ಎಲ್ಲ ಕ್ರೈಸ್ತರನ್ನು ಏಕತೆಯೆಡೆಗೆ ಕೊಂಡೊಯ್ಯುತ್ತದೆ. 1700 ವರ್ಷಗಳಿಂದ ಸತ್ಯದ, ಏಕತೆಯ ಮತ್ತು ಪ್ರೇಷಿತರ ಬೋಧನೆಯ ಮೂಲ ಸಂಕೇತವಾಗಿದೆ. ಸ್ವರ್ಗವನ್ನು, ಭುವಿಯನ್ನು, ಗೋಚರವಾದುದನ್ನು, ಅಗೋಚರವಾದುದನ್ನು, ಸರ್ವವನ್ನು ಸೃಷ್ಟಿಸಿದ ಸರ್ವಶಕ್ತ ಪಿತನಾದ ಏಕದೇವರನ್ನು ವಿಶ್ವಾಸಿಸುತ್ತೇನೆ ಎಂಬ ವಿಶ್ವಾಸದ ನುಡಿಗಳು 1700 ವರ್ಷಗಳಿಂದ ಕ್ರೈಸ್ತ ವಿಶ್ವಾಸಿಗಳ ಹೃದಯಗಳಲ್ಲಿ ಪ್ರತಿಧ್ವನಿಸುತ್ತಿವೆ. ನೈಸೀನ್ ವಿಶ್ವಾಸ ಪ್ರಕಟಣೆ ಕ್ರೈಸ್ತರಾಗಿರುವ ನಮ್ಮೆಲ್ಲರ ಬದುಕಿಗೆ ವಿಶ್ವಾಸದ ಮೂಲ ಆಧಾರ ಸ್ತಂಭವಾಗಿದೆ. ಧರ್ಮಕ್ಷೇತ್ರದ ದೈವಶಾಸ್ತ್ರ ಹಾಗೂ ಧಾರ್ಮಿಕ ತತ್ವ ಆಯೋಗ, Chikmagalur ಧರ್ಮಕ್ಷೇತ್ರ.